ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಲೇಡಿ ಸೂಪರ್ ಸ್ಟಾರ್ ಸರ್ ಅವರು.
ಹೌದು, ಅವರ ಬಾಯಲ್ಲಿ ನಾನು ಕೇಳಿದ್ದ ಕಥೆ ಏನು ಅಂದರೆ, ಅಲ್ಲಮ್ಮ ನಿನ್ನೆ ಹೆಂಗಮ್ಮ ನೀ ಹ್ಯಾಂಡ್ಲ್ ಮಾಡ್ತಿದ್ದೆ ಅಷ್ಟೊಂದು ಪಿಕ್ಚರು ಅಂದರೆ, ನೋಡಪ್ಪ
ಬಹುಭಾಷೆ ಪ್ಯಾನ್ ಇಂಡಿಯನ್ ಸ್ಟಾರ್ ಕೂಡ.
ಕ್ಯಾಮ್ರಾ ತುಂಬ ಸರಿ.
ಬೆಳಗ್ಗೆ 9 ಗಂಟೆಯಿಂದ 1 ಗಂಟೆವರೆಗೂ ಒಂದು ಚಿತ್ರ, ಆಮೇಲೆ ಒಂದು ಸಣ್ಣ ಬ್ರೇಕು, 2ರಿಂದ ಒಂದು 6, ಆಮೇಲೆ ತಿರ್ಗಾ ಒಂದು 7ರಿಂದ 12. ಪಾಪ ನಮ್ಮ ತಾಯಿಯವರು ನನಗೆ ಬೆಳಗ್ಗೆ ಸ್ನಾನ ಮಾಡಿಸಿ ಹೇರೆಲ್ಲ ಪಾಪ ಏನೋ ಇದೆಲ್ಲ ಹಾಕಿ ಹೊಗೆಯೆಲ್ಲ ಹಾಕಿ ಪಾಪ ಡ್ರೈ ಮಾಡಿ ನನ್ನ ನಿದ್ರೆ ಬರದೇ ಇರೋ ಥರ ಪಾಪ ಅವ್ರಿಗೆ she use to help. ನಮ್ಮ ತಾಯಿ ರುದ್ರಮ್ಮನವರು ಅವ್ರ ತಾಯಿ ಆ ಥರ ಹೆಲ್ಪ್ ಮಾಡೋರು. ಆಮೇಲೆ ನಾನು ಎಲ್ಲಾರು ಸ್ವಲ್ಪ ಟಯರ್ಡ್ ಆಗಿದ್ದೀನಿ ಅಂತ ಏನೋ ಅನಿಸ್ಬಿಟ್ರೆ ಶಿವಾಜಿ ಗಣೇಶನವರೆಲ್ಲ ಸರೋಜ ರೆಸ್ಟ್ ತಗೋ, ಒಂದು 10 ನಿಮಿಷ ಪರವಾಗಿಲ್ಲ ರೆಸ್ಟ್ ತಗೋ, ಆಮೇಲೆ ಮಾಡು ನೀನು ಆ್ಯಕ್ಟಿಂಗ್ ಎಲ್ಲ ಅಂತ ಹೇಳಿ ಅಷ್ಟು ಕೋಪ್ರೇಟ್ ಮಾಡೋರಂತೆ ಒಬ್ಬೊಬ್ಬರು ಆರ್ಟಿಸ್ಟು. ಅವ್ರನ್ನ ಏನೋ ಒಂದು ರೀತಿ ಅವ್ರ ಮನೆ ಮಗಳ ಥರ ನೋಡಿ. ತಮಿಳ್ನಾಡಲ್ಲಿ ಇವತ್ತೂ ಕೂಡ ಒಂದು ತುಂಬ ಏನಾದರೂ ಸ್ವಲ್ಪ ವಯ್ಯಾರದಲ್ಲಿ ನೋಡಿದ್ರೆ ಅದಕ್ಕೆ ಒಂದು ಇನ್ನೊಂದು ಹೆಸರು ಇಡ್ತಾರೆ, ಏನು ಸರೋಜಾದೇವಿ ಥರ ನಡೀತೀಯ ನೀನು ಅಂತ ಹೇಳುವಂಥದ್ದು ಇದು. ಅಂದರೆ ಅಂತಂಥ ಅದ್ಭುತ. ನನಗಂತೂ ಅವರ ಆ ಯಮ್ಮನಿಗೆ ಯಾವಾಗಲೂ ನಾನು ಫೋನ್ ಮಾಡಿ ಹಾಡ್ತಾ ಇದ್ದಿದ್ದ ಹಾಡೇ ಆಕಾಶವೇ ಬೀಳಲಿ ಮೇಲೆ ಅಂತ ಹಾಡಿ ರೇಗಿಸ್ತಾ ಇದ್ದೆ ನಾನು ಅವ್ರಿಗೆ. ಅಯ್ಯೋ ಎಲ್ಲಿ ನೋಡಿದೆ ಎಲ್ಲಿ ನೋಡಿದೆ ಅನ್ನೋರು, ಇಲ್ಲ ನೀವು ಬಂದು ನಮ್ಮ ಥಿಯೇಟ್ರಲ್ಲಿ ಒಂದ್ಸರಿ ನೋಡಬೇಕು ಅಂತ ಹೇಳಿ ನಾನು ನನ್ನ ಥಿಯೇಟ್ರಲ್ಲಿ ಹಾಕಿ ಪಿಕ್ಚರ್ನ ಅವ್ರಿಗೆ ತೋರಿಸಿದ್ದು ಉಂಟು. ಹಾಗೆ she was a wonderful lady. ಪ್ರತಿ ವರ್ಷ ಅವರು ಮಾವಿನ ಹಣ್ಣು ಬರೋದು, ಅದೇನೋ ಗುಟ್ಟಿ ಪದ್ಮಿಣಿ ಅಂತಲೇ ಏನೋ ಅದಕ್ಕೆ ರೌಂಡ್ಗೆ ಆ್ಯಪಲ್ ಥರ ಇರೋದು. ಸ್ವಲ್ಪ ಪ್ರಶಾಂತವಾಗಿ ನಮಗೆಲ್ಲ ಕಳಿಸಿ ತಿಂದೇನೋ ಚೆನ್ನಾಗಿದೇನೋ ಇಷ್ಟ ಆಯ್ತೇನೋ ಅಂತೆಲ್ಲ ಕೇಳುವಂಥವ್ರು. She was a wonderful neighbour, she was like my mother.
Sir,
ಇವತ್ತಿನ ಈ ಪೀಳಿಗೆ ಸರೋಜಮ್ಮ ಅವರಿಂದ ಕಲಿಬೇಕು ಅನ್ನೋದಾದ್ರೆ ಏನ್ ಹೇಳ್ತೀರಾ ಇವತ್ತಿನ ನಟಿ ಮಣಿಯರಿಗೆ?
ನಾನು ಮುಂದಿನ ಯಾರ ಬಗ್ಗೆನೂ ನಾನೇನು ಮಾತಾಡಲ್ಲ, ಸಾಕು ಗುರು, ನನಗೆ ಸಾಕಾಗಿದೆ.
ಸರ್, ಎಷ್ಟು ಗಂಟೆ ವಿಷಯ? ಎಷ್ಟು ಗಂಟೆಗೆ ಈ ವಿಷಯ?
ನನಗೀಗ ಬೆಳಗ್ಗೆ ಬೆಳಗ್ಗೆ ಗೊತ್ತಾಗಿದೆ, ಬೆಳಗ್ಗೆ ಗೊತ್ತಾಗಿದೆ, ಬೆಳಗ್ಗೆ ಗೊತ್ತಾಗಿದೆ.
ಈ ಏರಿಯಾದಲ್ಲಿ ಇರೋದ್ರಿಂದ ನೀವು
ಅಂತ್ಯಕ್ರಿಯೆ
ಈಗ ನಿರ್ಧಾರ ಮಾಡ್ತಿದ್ದಾರೆ ಅವ್ರದ್ದು ಇಲ್ಲಿ ಕೊಡಿಗೆಹಳ್ಳಿ ಹತ್ರ ಮಾಡಬೇಕು ಅಂತ. ಅದು ಅಪಾರ್ಟ್ಮೆಂಟ್ ಎಲ್ಲ ಇದ್ದಾವೆ ಪಕ್ಕದಲ್ಲಿ, ಕಡೆಗಳಿಗೆಲ್ಲ ಯಾರೋ ತೊಂದರೆ ಕೊಟ್ಬಿಟ್ರೆ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದೀನಿ. ಅವ್ರದ್ದೇನೋ ತೋಟ ಬೇರೆ ಇದೆ ಅಂತ. ಹಾಂ, thank you.
Sir, ನೀವು ಜೊತೆಯಾಗಿ ನಡ್ಸಿರೋ
ಸರ್ಕಾರದ ಕಡೆಯಿಂದ ಸರ್, ಯಾಕಂದ್ರೆ ಅವರು 5 ಭಾಷೆಗಳಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ನಟಿಯಾಗಿ ಬೇರೆ ಬೇರೆ ಕಡೆಯಲ್ಲಿ ಹೋಗಿದ್ದಾರೆ. ಸರ್ಕಾರಕ್ಕೆ ಏನಾದ್ರೂ ಸಲಹೆ ಕೊಡೋದಾದ್ರೆ ಅವ್ರಿಗೆ ಗೌರವ ಸಲ್ಲಿಸುವ ವಿಚಾರವಾಗಿ ಸರ್?
100% ಅದು ಎಲ್ಲ ಥರದ ಗೌರವವನ್ನು not only ಸರ್ಕಾರ, ಇವನ್ ಇಂಡಸ್ಟ್ರಿನೂ ಕೂಡ ಮಾಡಬೇಕಾಗುತ್ತೆ. ಯಾಕಂದರೆ she is A ಒಂಥರ ಮದರ್ ಲೇಡಿ ಅವರು. ಅವರು ಇವತ್ತಿಂದ ಹೆಜ್ಜೆ ಹಾಕ್ದವ್ರಲ್ಲ, ಯಾವಾಗ 1950s ಬಂದಂಥ ಇದು ಹೊನ್ನಪ್ಪ ಭಾಗವತರವ್ರ ಜೊತೆ ನಟಿಸಿದಂಥ ಅದೇ ಫಸ್ಟ್ ಇಂಟ್ರೊಡಕ್ಷನ್ ಅಂತ ಕಾಣುತ್ತೆ ಅವ್ರದ್ದು. ಅಲ್ಲಿಂದನೂ ಕೂಡ ಪಾಪ ಅವ್ರ ಹೆಜ್ಜೆ ಹಾಕೊಂಡು ಬಂದಿರುವಂಥದ್ದು ತುಂಬ ನನ್ನ ಪ್ರಕಾರ ಅವ್ನು ಮಹಾರಾಣಿ ಥರ ಬದುಕಿದ್ರು ರೀ, ಅಷ್ಟು ಮಾತ್ರ ಹೇಳುವಲ್ಲಿ. ಅವ್ರು ನನಗೆ ಹೇಳೋರು, ನೀವು ಕಲಾವಿದರೆಲ್ಲ ಬೆಳ್ಳಿ ತಟ್ಟೆಲಿ ತಿನ್ಬೇಕಪ್ಪ, ಯಾಕೆಂದರೆ ಬೆಳ್ಳಿ ರಾಹು ಪ್ರೀತ್ಯರ್ಥ, ಅದು ನಿಮಗೆಲ್ಲ ತುಂಬ ಒಳ್ಳೇದಾಗತ್ತೆ ಅಂತ ಹೇಳೋರು. ನಾನು ಅವ್ರಿಗೆ ರೇಗಿಸ್ತಾ ಇದ್ದೆ, ಅಮ್ಮ ನಾವೆಲ್ಲ ತಣಿಗೆಯಲ್ಲಿ ತಿಂದವರಮ್ಮ ಅಂತ ರೇಗಿಸ್ತಿದ್ದೆ.
ಸರ್, ಇದು ಅವ್ರ ಕನ್ಸಿನ ಮನೆ, ಅವರೇ ಕಟ್ಟಿರುವಂಥದ್ದು. ಒಂದು ಒಳ್ಳೆ
ಹಾಂ ಹ್ಞೂ ಹಾಂ ಆಯ್ತು ಆಯ್ತು.
ಸ್ವಲ್ಪ ರೈಟ್ಗೆ ಹೋದ್ರೆ ನೀವೆಲ್ಲ ಅವ್ರನ್ನೂ ಹೋಗಕ್ ಕೇಳು, ನೀನು ಹೋಗು.
ಸರ್, ನೀವು.
ನಾ ಮಾಡಿಲ್ಲ, ಅವ್ರ ಜೊತೆ ಆ್ಯಕ್ಟ್ ಮಾಡಿಲ್ಲ ನಾನು. ಅವ್ರ ಜೊತೆ ನಾನು ಅವ್ರ neighbour. Thank you ಮಾ.
Okay sir, thank you.
Guarantee.